ನಮಸ್ಕಾರ, ನಾವು ಕರ್ಬಸಪ್ಪ ಗೊಗ್ಗದವ್ರು ಅಂತ, ಹಿರೇಕೆರೂರು ತಾಲೂಕು, ಕೋಡಮಗ್ಗಿ, ಹಾವೇರಿ ಡಿಸ್ಟಿಕ್ಕು. ನಾವು ಸ್ಟಾರ್ಟಿಂಗಿಂದ ಗುರುಪ್ರಸಾದ್ ಸರ್ ಮಾರ್ಗದರ್ಶನದಾಗ ನಮ್ಮದು ಶುಂಠಿ 35-40 ದಿವಸ ಹುಟ್ಟಿ 35 ದಿವ್ಸಕ್ಕೆ ಒಮ್ಮೆ ಅವರು ವೀರ್ಯ, ಪೊಟ್ಯಾಸ್, DAP 3 trench ಮಾಡಂತ ಹೇಳಿದ್ರು. ಅವ್ರ ಮಾರ್ಗದರ್ಶನನಾಗ 1 ಎಕರೆಗೆ 5 ಡ್ರಮ್ ಟ್ರಿಂಚ್ ಮಾಡಿರಿ ಅಂದ್ರೆ ಅದ್ರ ಪ್ರಕಾರ ಟ್ರಿಂಚ್ ಮಾಡಿದ್ವಿ. ಅಲ್ಲಿಂದ ಹತ್ಲ ಒಂದೊಂದು ವಾರಕ್ಕೆ ನಮ್ಮದು ಶುಂಠಿ ಚೇಂಜಸ್ ಹಾಕ್ಯುವಂತ ಬಂತು. ತಿರುಗಿ ಅದನ್ನು 10-11 ದಿವಸ ಬಿಟ್ಟು ಮತ್ತೆ ಟ್ರೈಕೋಡರ್ಮ, ವ್ಯಾಮು, ಸುಡೋಮೋನಸ್, ರೂಟ್ ಪಂಚ್, ಸೀವೀಡದು 5-5 ಡ್ರಮ್ ಟ್ರೆಂಚ್ ಮಾಡಿರಿ ಅಂತ ಅದ್ರ ಪ್ರಕಾರ ಟ್ರೆಂಚ್ ಮಾಡಿದ್ವಿ. ಆ ನಂತರ ವೀರ್ಯ, ಪೊಟ್ಯಾಸ್, DAP ಇದನ್ನು ಕೊಡೋಕ್ಕೆ ಇದು ಮಾಡಿದರು. ಭಾಳ ಮಂದಿ ರೈತರಿಗೆ ವೀರ್ಯ ಹಾಕಿದ್ರೆ ನಮ್ಮದು ಶುಂಠಿ ರೋಗ ಬೀಳ್ತೈತಿ ಅಂದು ಇದು ಮಾಡಿ ನನಗೂ ಅದೇ ಆತಂಕ ಇತ್ತು. ಅವರು ಇಲ್ಲ ನೀವು ವೀರ್ಯ ಹಾಕ್ರಿ ಅಂತಂದು ಇದು ಮಾಡಿದ ತಕ್ಷಣ ನಾನು ವೀರ್ಯ ಗೊಬ್ಬರ ಬಳಸಿದೆ. ರಿಸಲ್ಟ್ ಚೆನ್ನಾಗೈತಿ. ವೀರ್ಯ ಬಳಸೋದ್ರಿಂದ ಏನು ಇದು ಇಲ್ಲ. Root punch, seaweed, trichoderma, pseudomonas ಅವನ್ನೆಲ್ಲ ಯೂಸ್ನ ಮಾಡಿದ ನಂತರ ತಿರುಗಿ ಒಂದು ವಾರದೊಳಗೆ ನಮ್ಮದು ಶುಂಠಿ ಚೇಂಜಸ್ ಭಾಳ ಆತು ರೀ, ಭಾಳ ಚೇಂಜಸ್ ಆತು. ಅಲ್ಲಿ ಅದ್ರ ನಂತರ ನಾನು ಶುಂಠಿ ಇದನ್ನು ಅಲ್ಲೇ 3-3 ತಿಂಗಳು ಶುಂಠಿ ಲೆಕ್ಕಕ್ಕೆ ಅಲ್ಲೇ 8-8 ದಿವಸ 15 ದಿವ್ಸಕ್ಕೆ ನಂದು ಶುಂಠಿ ಚೇಂಜ್ ಹಾಕ್ಯಂತ ನಾವು ಹೋತ್ರಿ. ಇದ್ರ ಮಧ್ಯೆ ನಾವು ಶಿವ ಆಗ್ರೋ ಕೆಮಿಕಲ್ಸ್ ಇದು ಗುರುಪ್ರಸಾದ್ ಸರ್ ಮಾರ್ಗದರ್ಶನದಂತೆ ಏನೇನು ಮೈಕ್ರೋ ನ್ಯೂಟ್ರಿಯೆಂಟ್ ಔಷ ಮೆಡಿಸಿನ್ ಏನು ಇದನ್ನು ತಗೋಬೇಕು ಅವ್ರ ತಗೆ ಇದನ್ನು ತಗೊಂಡು ನಾವು ಎಲ್ಲ ಸ್ಪ್ರೇ ಮಾಡಿದ್ವಿ. ಅವೆಲ್ಲ ಅಷ್ಟು ರಿಸಲ್ಟ್ ಚೆನ್ನಾಗಿದೆ. 3ರಿಂದ 4ನೇ ತಿಂಗಳು ನಡೀವಿ ರೀ ನಾವು. ಅವರು ಒಂದು ಅವ್ರ ಮಾರ್ಗದರ್ಶನದಾಗ ಒಂದು MB kit ಕೊಟ್ರಿ. ಆ MB ಕಿಟ್ನಲ್ಲಿ ಟ್ರೈಕೋಡರ್ಮ 5 litre, seaweed, humic acid, fulvic acid, fish amino acid, ಭೂತೇಜಸ್ ಇವೆಲ್ಲ ಸೂಕ್ಷ್ಮ ಇದನ್ನು ಇದು ಮಾಡಿ ಅದನ್ನು ಇದು ಮಾಡಿದ ನಂತರ ಮರಿನೂ ಚೆನ್ನಾಗಿ ಬಂತು ರೀ. ಒಳ್ಳೆ ಬೆಳವಣಿಗೆನೂ ಬಂತು, ಮರಿನೂ ಜಾಸ್ತಿ ಇದು ಹಾಕ್ಯಂತ ಹೋಯ್ತು. ಒಳ್ಳೆ ಇದನ್ನು ಹಾಕ್ಯ ಬಂತು. ಮಳೆ ಜಾಸ್ತಿ ಆದಾಗ ನಮಗೆ ಇದನ್ನು ಇದು ಸಹಿತ ಕಂಟ್ರೋಲ್ ಆತ್ರಿ, ಕೊಳೆ ಸಹಿತ. ನಾವು MB kit ಮಾಡಿದ ನಂತರ ಮರಿ ಅದು ಯಾವ ಟೈಪ್ ಇದು ಬೆಳವಣಿಗೆ ಬಂತು ಅಂದ್ರೆ ಇಲ್ಲಿ ನೋಡ್ರಿ, ಮರಿ ಇದನ್ನೆಲ್ಲ ಈ ಟೈಪ್ ಇದು ಒಳ್ಳೆ ಹೆಲ್ದಿ ಇದು ಬಂದೈತ್ರಿ. ಮರಿ ಬೆಳವಣಿಗೆ ಚೆನ್ನಾಗಿ ಬಂತು, ಸೊಂಟೆ ಬೆಳವಣಿಗೆನೂ ಚೆನ್ನಾಗಿ ಬಂತು, ಕೊಳೆ ಇದ್ರಾಗೂ ಕಂಟ್ರೋಲ್ ಆಯ್ತು. ಆತ್ಮೀಯ ರೈತ ಬಾಂಧವರೇ, ಶಿವ ಆಗ್ರೋ ಕೆಮಿಕಲ್ ಶಿರಾಳಕೊಪ್ಪ ಇವರು ಇದ್ರೊಳಗೆ ಒಳ್ಳೆ ಇದನ್ನು ಮೆಡಿಸಿನ್ ಔಷಧಿ ಇದು ಚೆನ್ನಾಗಿ ಸಿಗುತ್ತೆ, ಕ್ವಾಲಿಟಿ ಇದ್ರೊಳಗೆ. ಆಮೇಲೆ ರೇಟ್ ಚೀಪ್ ಆ್ಯಂಡ್ ಬೆಸ್ಟ್ ಆಗುತ್ತೆ. ಅವರು ಇದನ್ನು ಮಾರ್ಗದರ್ಶನದಾಗ ಅವರ ಇದನ್ನು ಮೆಡಿಸಿನ್ ತಗೊಂಡು ಎಲ್ಲ ರೈತರು ಯೂಸ್ ಮಾಡ್ಬೇಕಂತ ನಾನು ಕೇಳ್ಕೊಂತ. ಶೇಖಣ ಬಾಯ್ಲೆ.
ಶೇಖಪ್ಪ ಕೋಡ್ಮಿಗ್ಗೆ ಅಂತ ಹೇಳ್ರಿ. ನಾವು ನಮಗೆ ಒಂದು 2-3 ಟೈಮ್ ಶಿರಾಳಕೊಪ್ಪಕ್ಕೆ ಕರಬಸಣ್ಣ ಗೌಡ್ರು ಕರ್ಕೊಂಡ್ ಹೋದ್ರಿ. ಅಲ್ಲಿಂದ ಔಷಧಿ ಅವರು ಭಾಳ ಕಡೆ ಅಲ್ಲಿ ಭಾಳ ಫೇಮಸ್ ಅಂತೇಳಿ ಕರ್ಕೊಂಡು ಹೋದ್ರೆ ತೊಗೊಂಬಂದಿವ್ರಿ. ಅವ್ರು ಶುಂಠಿ ಕೊಳೆ ಬೀಳ್ತು, ಅದು ಬೀಳ್ತು ಅಂತ ಭಾಳ ಹೇಳ್ತಾ ಇದ್ರು. 3-4 ಟೈಮ್ ಅವ್ರ ಜೊತೆ ನಾವು ಹೋದ್ವಿ. ಒಂದು ಅವ್ರು ಬಂದು ಸರ್ತಿಗೆ ಅವ್ರ ಹೊಲಕ್ಕೆ ನಾನು ಬರ್ತಾನೆ ಇದ್ರಿ. ನೋಡ್ತಾ ನೋಡ್ತಾ ಅವರು ನಾವು 8-10 ದಿವ್ಸಕ್ಕೆ ಬರೋರು, ದಿವಸ ಬರೋರು ಹಂಗೈತಿ ಅನ್ನೋರು ಅವರು. ನಾನು ನೋಡಿದ ಪ್ರಕಾರ ಅವ್ರಿಗೂ ಶುಂಠಿ 8 ದಿವಸ ಒಂದು ವಾರಕ್ಕೊಮ್ಮೆ ಸುಮ್ಮ ಬದಲಾಗ್ತಾನೆ ಇರೋದ್ರಿ. ಅದನ್ನ ನೋಡಿ ಭಾಳ ಖುಷಿ ಪಟ್ಕೊಂಡು ನಮಗೆ ತಿಳಿದಂತಾರೆ ರೈತರಿಗೆಲ್ಲ ನಾವು ಹೇಳ್ತಾನೆ ಬಂದಿದ್ದೇವ್ರಿ. ನಾವು ಅವ್ರ ಜೊತೆ ಹೋದಾಗಿಂದ ಕೆಲವು ಆಜು ಬಾಜುದವರು ಶುಂಠಿ ನೋಡ್ತಾನೆ ಇದ್ದೀವಿ ರೀ. ಗೌಡ್ರೆ ನಿಮ್ದು ಅಲ್ಲೇ ಹೇಳ್ತು ಶುಂಠಿ ಕೆಲವು ಇನ್ನೂ ಈ ಟೈಪ್ ಅದಾವು, ನೀವು ತಂದದ್ದು ಒಳ್ಳೇದಾತು ಅಂತೇಳಿ ನಾವೆಲ್ಲ ಆ ರೈತರಿಗೂ ಹೇಳಿದೇವ್ರಿ. ಆ ರೈತರಾದರೂ ಇಲ್ಲಣ್ಣ ಅಲ್ಲೇ ಟೈಮ್ ಮೀರಿ ಹೋಗ್ಯಾವ ನಮ್ಮವು, ನಮ್ಮ ಮುಂದಾಗಿದ್ದು. ಆದರೂ ಹಿಂದೆ ಹಾಕಿದ್ರು ಕೂಡ ಗೌಡ್ರ ಆದ್ರೆ ನಮ್ಗಿಂತ ಹೆಚ್ಚಿನ ಸಮಯ ಒಂದು ಶುಂಠಿ ಭಾಳ ಬೆಳವಣಿಗೆ ಬಂದೈತಿ ಅಂತೇಳಿ ಸುಮಾರು ರೈತರು ನಮ್ಗೆ ಹೇಳಿದಾರೆ ರೀ. ಏನ್ರಿ ನೀವು ಗೌಡ್ರು ಸೇರಿ ನೀವು ಎಲ್ಲೆಲ್ಲಿ ಹೋಗಿ ಔಷಧಿ ತಂದ್ರಿ ನಮ್ಗೆ ಹೇಳಿಲ್ಲ ಅಂತ ಅಂದ್ರೆ ಅವಾಗೆಲ್ಲ ಜನ. ಆದರೆ ಹೇಳಿದಕ್ಕಿಂತ ಮುಂಚೆ ನೀವು ಅಲ್ಲೇ ಔಷಧಿ ತಂದು ಮನೆಗೆ ಇಟ್ಕೊಂಡಿದ್ರಪ್ಪ ಅಂತೇಳಿ ನಾವು ಹೇಳಿದ್ವಿ ಅದಕ್ಕೆ. ಇದಕ್ಕೆ ಅವರು ಇನ್ನು ಮುಂದಿನ ಟೈಮ್ ನಾವು ನೀವು ಕೂಡಿ ಎಲ್ಲ ಇದು ಮಾಡನ್ರಿ ಅನ್ನೋ ಒಂದು ಪ್ರೋತ್ಸಾಹ ಕೊಟ್ಟು ಅವರು ಇನ್ನು ಅಷ್ಟ ಮಾಡನ್ರಿ ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡಾರೆ.
ಪ್ರತಿಯೊಬ್ಬ ರೈತರಾದರೂ ಶುಂಠಿ ಇದಕ್ಕೆ MB kit ಬಳಸಲೇಬೇಕು ಬೆಳೆ ರಕ್ಷಣೆಗೆ, ಬೆಳವಣಿಗೆಗೆ. ಯಾಕಂದ್ರೆ ಇದ್ರೊಳಗೆ 7 ಥರದ ಸೂಕ್ಷ್ಮಾಣು ಜೀವಿಗಳ ಸಂಯೋಜನೆ ಐತಿ. ಆ ಸಂಯೋಜನೆ ಇದ್ರ ಪ್ರಕಾರ ನಮ್ದು ಹೊಲ ಯಾವ ಟೈಪ್ ಇದು ಬರುತ್ತೆ ನೋಡ್ರಿ.
ನೀವು ನೋಡ್ತಾ ಇದ್ದೀರಲ್ಲ ಈ ಬೆಳೆ ಕರಿಬಸಪ್ಪ ಕೋಡ್ಮಗ್ಗಿ ಅಂತ ಹೇಳಿ ನಿಮಗೆ ರೈತರ ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ. ಇವರು ಮಾಸೂರು ಸಮೀಪ ಕೋಡ್ಮಗ್ಗಿ ಅನ್ನೋ ಅಂಥ ಊರಿಂದ ನಮ್ಮ ಶಿರಾಳಕೊಪ್ಪಕ್ಕೆ ಔಷಧಿಗೆಲ್ಲ ಬಂದಿದ್ದರು.
ಕೊಡಮಕ್ಕಿ
ಈ ಸಲ MB kit ಅಂದರೆ ಸೂಕ್ಷ್ಮಾಣು ಜೀವಿಗಳ ಜೊತೆಗೆ ಗಿಡಗಳಿಗೆ ಬೇಕಾದಂಥ ಅನೇಕ ಹಾರ್ಮೋನ್ಗಳು, ಫಿಶ್ ಅಮೈನೋ ಆಸಿಡ್ ಇರ್ಬೋದು, ಫಲ್ವಿಕ್ ಆ್ಯಸಿಡ್ ಇರ್ಬೋದು, ವ್ಯಾಮ್ ಇರ್ಬೋದು, ಸೀವೀಡ್ ಇರ್ಬೋದು, ಹ್ಯೂಮಿಕ್ ಆ್ಯಸಿಡ್ ಇರ್ಬೋದು, ಈ ಎಲ್ಲವುಗಳ ಜೊತೆಗೆ ಟ್ರೈಕೋಡರ್ಮಾ ಹಾಗೆಯೇ ಭೂತೇಜಸ್. ಆ ಭೂತೇಜಸ್ ಒಳಗಡೆ azospirillum, azotobacter, PSB, KMB, zinc solubilising, potash mobilising ಬ್ಯಾಕ್ಟೀರಿಯಾಗಳಿರ್ತವೆ. ಅವುಗಳನ್ನೆಲ್ಲ ಬಳಸಿರೋದ್ರಿಂದ ಈ ಗದ್ದೆ ಒಳಗಡೆ ವಿಶೇಷ ಏನು ಅಂತ ಹೇಳಿದ್ರೆ, ಈಗ ಗದ್ದೆ ಮೂಲೆ ಕಡೆ ಎಕ್ದಮ್ ನೀರು ನಿಲ್ಲುತ್ತೆ. ಇಲ್ಲೇ ನಾನು ತೋರಿಸ್ತಾ ಇದ್ದೀನಿ, ಆ ಕಡೆ ಭಾಗ ಝೂಮ್ ಮಾಡ್ತಾ ಇದ್ದೀನಿ.
ಇದು ಪೂರ್ತಿ ನೀರು ನಿಲ್ಲದ ಇದ್ರಿ.
ಹಾಂ, ನೀರು ನಿಲ್ಲುವಂಥ ಜಾಗದೊಳಗಡೆ ಈ ವರ್ಷದ ಅತ್ಯಂತ ಹೆಚ್ಚು ಮಳೆ ಆದರೂ ಕೂಡ ಇವ್ರದ್ರೊಳಗೆ ಕೊಳೆ ಜಾಸ್ತಿ ಮೂಮೆಂಟ್ ಆಗಿಲ್ಲ, ಕೊಳೆ ಇಲ್ಲ. ಒಂದು ಎರಡು ಕಡೆ ಹಳದಿ ಕೊಳೆ ಬಂದಿದೆ, ಆದರೆ ಅದು ಕೂಡ ನಿಂತ್ಕೊಂಡಿದೆ, ಕರೆಕ್ಟಾಗಿ ಔಷಧಿ ಮಾಡಿದ್ದಾರೆ. ಈಗ ಒಂದೊಂದು ಗಿಡದಲ್ಲಿ 25-30 ಮೊಗ್ಗುಗಳಿದಾವೆ. ನಾನು ಇಲ್ಲಿ ಏನು ನೋಡಿಲ್ಲ, ಆದರೂ ಕೈ ಆಡಿಸ್ತಾ ಇದ್ದೀನಿ, ನಿಮಗೆ ಕಾಣ್ತಾ ಇದೆ. ಯಾಕೆಂದರೆ ಮತ್ತೆ ಗುರುಪ್ರಸಾದ್ ಅವರು ಯಾವುದೋ ಸೆಲೆಕ್ಟೆಡ್ ಗಿಡದೊಳಗೆ ಮೊಗ್ಗು ತೋರ್ಸಕತ್ತಾರೆ ಅಂತ ಅನ್ಕೋಬೇಡ್ರಿ. ನಾನು ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇದ್ದೀನಿ.
ಯಾಕಂದರೆ ನಾನು ಕ್ಯಾಮ್ರಾ ಇಟ್ಕೊಂಡು ಹಂಗೆ ಹೋಗ್ತಾ ಇದ್ದೀನಿ, ಯಾವ ಮಡಿ ಅಂತನೂ ಅಲ್ಲ, ಮತ್ತೆ ನಿಮ್ಗೆ ಹಿಂಗೆ ತೋರಿಸ್ತಾ ಇದ್ದೀನಿ. ಮತ್ತೆ ನಮ್ಗೆ ಬೇಜಾರಾಯಿತು ಅಂತಂದರೆ ಮತ್ತೊಂದು ಕಡೆ ಮಡಿಗೂ ಹೋಗ್ತಾ ಇದ್ದೀನಿ. MB ಕಿಟ್ಟಿನ ರಿಸಲ್ಟು ಭಾಳ ಖುಷಿಯಾಗಿ ಹೇಳ್ತಾ ಇದ್ದಿದ್ದರಿಂದ ಅವ್ರ ಪ್ಲಾಟಿಗೆ ಬಂದಿದ್ದೀನಿ ನಾನು. MB kit ನಾವೀಗ ಅಡಿಕೆಗೂ ಕೂಡ ಬಳಸ್ತಾ ಇದ್ದೀವಿ. ಯಾಕೆಂದರೆ ಅಡಿಕೆ ಒಳಗೂ ಕೂಡ ನಮಗೆ ಬೇರಿನ ಬೆಳವಣಿಗೆ ಬೇಕು, ಪ್ಲಸ್ ಸೂಕ್ಷ್ಮಾಣು ಜೀವಿಗಳು ಬೇಕು, ಪ್ಲಸ್ ಹಾಕಿದ ಗೊಬ್ಬರ ಅಪ್ಟೇಕ್ ಆಗಲಿಕ್ಕೆ ರೂಟ್ಗಳ ಬೆಳವಣಿಗೆ ಆಗಬೇಕು. ಬೇರುಹುಳದ ಬಾಧೆಯಿಂದ ರೂಟ್ ಇಲ್ಲ ಅಂತ ಅಂದರೆ ಅದಕ್ಕೂ ಹೊಡೆತ ಆಗ್ತಾ ಇದೆ. ಹಾಗಾಗಿ ಈ ವರ್ಷ ನನ್ನ ತೋಟಕ್ಕೂ ಕೂಡ ನಾನು ಅಪ್ಲೈ ಮಾಡಿಸ್ತಾ ಇದ್ದೀನಿ MB kit. ಆ MB ಕಿಟ್ಟಿನ ರಿಸಲ್ಟ್ ಚೆನ್ನಾಗಿದ್ದರಿಂದ ನಾನು ಹಾಗೆ
ಪೆಸ್ಟಿಸೈಡ್ಸ್ ಜಾಸ್ತಿ ಯೂಸೇ ಮಾಡಿಲ್ಲ.
ಹಾಂ
ಒಂದ್ಸರಿ ಸರ್ ಕೊಟ್ಟಿದ್ದ ಎಕಾಲೆಕ್ಸ್, ಒಂದ್ಸರಿ ಕ್ಲೋರೋಪೈರಿಪಾಸ್ ಅಷ್ಟೇ ನಾವು ಇದು ಯೂಸ್ ಮಾಡಿರೋದು.
ಹಾಂ ಪ್ರತಿ ವರ್ಷ ಮಾಡ್ತಾ ಇದ್ದ ಔಷಧಿಗೂ ಶಿವ ಅಗ್ರೋ ಕೆಮಿಕಲ್ಸ್ನವರ ಗೈಡೆನ್ಸ್ ಒಳಗೆ ಮಾಡಿದಂಥ ಔಷಧಿಗೂ ಎಷ್ಟು ದುಡ್ಡು ಉಳ್ದಂಗೆ ಆಗೈತೆ ಸುಮ್ಮ?
ಅಜಗಜಾಂತರ ವ್ಯತ್ಯಾಸ ರೀ. ನಾವು ಕೆಮಿಕಲ್ ಇದಕ್ಕೆ 50,000ರಿಂದ 60,000 ರೂಪಾಯಿ ಕೆಮಿಕಲ್ ಖರ್ಚು ಮಾಡ್ತಿದ್ವಿ ರೀ. ಈ ಸರಿ ಅವ್ರು ಇದ್ರೊಳಗೆ ಬರೀ 30,000 ಖರ್ಚು ಮಾಡಿದೇವೆ ನೋಡ್ರಿ.
ಈಗ ಇದು 5ನೇ ತಿಂಗಳು ಮುಗಿಸ್ಕೊಂಡು 6ನೇ ತಿಂಗಳಿಗೆ ಬರ್ತಾ ಇದೆ. ಹಾಗಾಗಿ ಪೊಟ್ಯಾಶ್ ಡೆಫಿಷಿಯನ್ಸಿ, ಗೆಡ್ಡೆ ಯಾವಾಗ ಬೆಳೆಯೋಕ್ಕೆ ಶುರುವಾಗುತ್ತೋ ಆವಾಗ ಪೊಟ್ಯಾಶ್ನ ಕೊರತೆ ಎದ್ದು ಕಾಣಕ್ಕೆ ಶುರುವಾಗುತ್ತೆ. ಅದು ಈ ಗಿಡದಲ್ಲೂ ಆಗಿದೆ. ನಾಳೆ ನಾಡಿದ್ರಲ್ಲಿ ಸ್ಪ್ರೇ ತಗೋತಾರೆ. ಇಲ್ಲಿ ತುದಿ ಎಲೆ ಸುಡ್ತಾ ಇರೋಂಥದ್ದು ಪೊಟ್ಯಾಶ್ನ ಕೊರತೆ. ಹಾಗೆ ಇದ್ರೊಳಗೆ ಒಂಚೂರು ಎಲೆ ಚುಕ್ಕಿ ರೋಗನೂ ಕೂಡ ಇದೆ. ಒಂದು ಸ್ಪ್ರೇ ಮಾಡ್ಕೊಂಡಿದ್ರು, ಕಡಿಮೆ ಆಗಿದೆ. ಆದರೂ ಕೂಡ ಮಳೆ ಬಿಸಿಲು ಮಳೆ ಬಿಸಿಲು, ಗುಡ್ಡದ ಪಕ್ಕದ ಗದ್ದೆ ಇದು, ಮತ್ತು ನೀರು ಕೂಡ ಜಾಸ್ತಿ ನಿಲ್ಲುವಂಥ ಜಾಗದ್ದು. ಹಾಗಾಗಿ ಸ್ವಲ್ಪ ಲೀಫ್ ಸ್ಪಾಟ್ ಡಿಸೀಸ್, ಎಲೆ ಚುಕ್ಕಿ ರೋಗ ಕೂಡ ಇದೆ. ಅದಕ್ಕೆ ನಾಳೆ ಅವರು ಸ್ಪ್ರೇ ಮಾಡ್ಕೊಳ್ತಾರೆ. ಇದಿಷ್ಟು ಕೋಡಮಗ್ಗಿಯ ರೈತರಾಗಿರ್ತಕ್ಕಂಥ ಕರ್ಬಸಪ್ಪ ಅವರ ಪ್ಲಾಟ್ನ ಒಂದು ಚಿತ್ರಣ. ನಾನು ಅವ್ರದ್ದೇ ಜಾಗದಲ್ಲಿ ನಿಂತ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ ಪ್ಲಾಟು. ಖುಷಿಯಾಗಿ ಬನ್ನಿ ಸರ್ ನಮ್ಮ ಪ್ಲಾಟಿಗೆ ಅಂತ ಹೇಳಿದ್ರಿಂದ ಬಂದಿದ್ದೀವಿ. ನಮಗೂ ಈ ಮೊಗ್ಗುಗಳನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಾ ಇದೆ.